ಯಾಕೆ ಅಂದ್ರೆ ಇದಕ್ಕೊಂದು ಕೊಟೇಶನ್ ಹೇಳ್ಬೋದು, crying baby only gets the milk. ಅಳೋ ಮಗುಗ್ ತಾನೇ ತಾಯಿ ಹಾಲ್ ಕೊಡೋದು. ಅಳ್ದಲೇ ಇದ್ರೆ ಅಯ್ಯೋ ಬಿಡು ಆಟ ಆಡ್ಕೊಂಡಿದೆ ಅನ್ಕೊಂಡು ರೀ ಗುಂಡಮ್ಮ ರೀ ಗಿರ್ಜಮ್ಮ ಬನ್ನಿ ಪಕ್ಕದ ಮನೇಲಿ ಹೋಗಿ ಹರಟೆ ಹೊಡಿತಿರ್ತಾರೆ. ಅದೇ ಮಗು ಇದ್ರೆ ಯಾವ ಗುಂಡಮ್ಮ ಗಿರ್ಜಮ್ಮ ಬೇಡಪ್ಪ ನನ್ ಮಗು ಅಳ್ತಿದೆ ಅಂತ ಎತ್ಕೊಂಡು ಹಾಲೆಲ್ಲ ಕೊಡ್ತಾಳೆ ಮಾಡ್ತಾಳೆ, ಹೌದಲ್ವಾ? ಹಾಗೆ ನಾವು ಭಗವಂತನ್ ಕೇಳಿದ್ರೆ ಜೋರಾಗ ಅವನಿಗೆ ಒಂದ್ ನಮ್ಮ ಒಂದು ಕೂಗು ಅಳಲು ಆ ಮಾತು ಅವನ ಸ್ಮರಣೆ ಮುಟ್ಟಿದ್ರೆ ನಾವೇನ್ ಕೇಳದಿದ್ರು ಕೊಡ್ತಾನೆ. ಅನ್ನಾಸ್ಕಡ್ ವೇನಲ್ಲಿ ಕೇಳಿದ್ರಂತೂ ಕೊಟ್ಟೆ ಕೊಡ್ತಾನೆ. ಅದಕ್ಕೆ ಎಲ್ರೂ ಬಾಯ್ ಬಿಟ್ಟು ಹೇಳ್ಬೇಕು, ಅಯ್ಯೋ ಸುಸ್ತಾಗ್ ಹೋಗಿದೆ ಅಂತ ಪೇರೆಂಟ್ಸ್ ಆಗ್ಲಿ ಮಾತೆಯರಾಗ್ಲಿ ಮನೇಲೇ ಎಷ್ಟು ಹೊಡ್ಕೊಂಡ್ ಹೊಡ್ಕೊಂಡ್ ಸಾಕೈತಿ ಮಕ್ಳ ಹತ್ರ, ಇನ್ನಿಲ್ ಬೇರೆ ಬಂದ್ ಯಾವ ದೇವ್ರು ಏನೋ ಅನ್ಕೊಂಡ್ ನೀವುಗಳಾಗ್ಲಿ ಇವ್ರುನು ಇಷ್ಟ ತನಕ ಎಲ್ಲಾ ಟೆಸ್ಟ್ ಬರ್ದಿದೀವಿ ಏನ್ ಸ್ಮರಣೆ ಮಾಡೋದು ಅನ್ಕೊಂಡ್ ಸುಮ್ನೆ ಏನು ಯಾರೋ ಒಂದಿಬ್ರು ಹೇಳ್ತಾರೆ ಅವ್ರ ಜೊತೆಗೆ ಹಿಂಗೆ ಅಂದ್ರೆ ಎವ್ರಿಬಡಿ ಎಲ್ಲದನ್ನು ಚಾಂಟ್ ಮಾಡ್ಬೇಕು. ಓಕೆ,
Welcome.
ನಾವು ಅಳವಡಿಸ್ಕೊಳ್ಬೇಕು, ಅಡಾಪ್ಟ್ ಮಾಡ್ಕೊಂಡು ಅನುಸರಿಸಬೇಕು, ಇಂಪ್ಲಿಮೆಂಟೇಶನ್. ಆವಾಗ ನಮ್ಮಲ್ಲಿ ಒಂದು ಗಟ್ಟಿತನ ಬರುತ್ತೆ, ಅದನ್ನೇ ಆತ್ಮಸ್ಥೈರ್ಯ ಅಂತ ಹೇಳ್ತೀವಿ. ಎಲ್ಲರಿಗೂ ಇಷ್ಟ ಆಗ್ತಾ ಇದೆಯಾ? ಕೇಳಿಸ್ಕೊತಾ ಇದ್ದೀರಾ ತಾನೆ? ಆಯಾ ಏನ್ ಟೆಸ್ಟ್ ಬರ್ದಿದ್ದೀರಾ ಅದ್ರ ಟೆನ್ಷನ್ ಎಲ್ಲ ಹೋಗಿದೆ ತಾನೆ? ಅದ್ರಿಂದ ಈಗ ಸರಿಯಾಗಿ ಕಿವಿಗೊಟ್ಟು ಕೇಳ್ತಾ ಹೋಗಿ. ಈಗ ನಾವು ನೆಕ್ಸ್ಟ್ ಇದಕ್ಕೆ ಹೋಗೋಣ ಸ್ಟೆಪ್ಪಿಗೆ. ಏನು ಅಂದ್ರೆ ಸಂಸ್ಕೃತಿ ಸಂಪ್ರದಾಯ ಅಂದ್ರೆ ಏನು ಅಂತ ತಿಳ್ಕೊಳ್ಬೇಕು. ಈಗ ನಮ್ಮ ಸಂಸ್ಕೃತಿ ಅಂದ್ರೆ ಏನು? ಓ ಎಲ್ಲಾರು ಹೇಳ್ತಾರೆ ಇಂಡಿಯನ್ ಕಲ್ಚರ್, ಇಂಡಿಯನ್ ಕಲ್ಚರ್, ಭಾರತೀಯ ಸಂಸ್ಕೃತಿ ಭಾರತೀಯ ಸಂಸ್ಕೃತಿ ಅಂತಾರೆ. ಏನ್ ಸಂಸ್ಕೃತಿ ಅಂತ ಅಂತಂದ್ರೆ ಒಂಚೂರು ಅವ್ರಿಗೆ ಕಲ್ಚರೇ ಇಲ್ಲ, not civilised ಅಂತ ಎಲ್ಲ ಒಂಥರ ಹಿಂಗ ಅನ್ಬಿಡ್ತಾರಲ್ಲ. ಹಾಗಂದ್ರೆ ಏನು ಅಂತ ನಾವು ಸರಿಯಾಗಿ ತಿಳ್ಕೊಬೇಕು. ಅಂದ್ರೆ ಏನು? ಸಂಸ್ಕೃತಿ ಒಳ್ಳೆಯದಾಗಿ ಕೃತಿ ಮಾಡಲ್ಪಟ್ಟದ್ದು, ಮಾಡಲ್ಪಟ್ಟತಕ್ಕಂತಹ ಒಂದು ಕ್ರಿಯೆ, ಸಂಸ್ಕಾರಿತವಾದಂತಹ ಶುದ್ಧೀಕರಣಗೊಂಡಂತಹ ಒಂದು ಕಾರ್ಯ ಕ್ರಿಯೆಗೆ ಒಂದು ಸಂಸ್ಕೃತಿ ಅಂತ ಹೇಳ್ತಾರೆ. ಈ ಸಂಸ್ಕೃತಿ ಅಂದ್ರೆ ಕಲ್ಚರ್ ಅಂತ ಇಂಗ್ಲಿಷ್ ನಲ್ಲಿ ಅಷ್ಟೇನೇನೆ, ಇದಕ್ಕೆ ಒಂದು ಸಂಸ್ಕಾರ ಬೇಕು. ಸಂಸ್ಕಾರದಿಂದ ಸಂಸ್ಕೃತಿ. ಸಂಸ್ಕಾರ ಅಂತಂದ್ರೆ ಏನು ಹಾಗಾದ್ರೆ? ಅದು ಅಷ್ಟೇ ಫಿಲ್ಟರ್ಡ್, ಶುದ್ಧೀಕರಣಗೊಂಡಿರತಕ್ಕಂಥದ್ದು, ಸದ್ಗುಣ ಭರಿತವಾದುದು ಅಂತ ಹೇಳ್ತಾರೆ. ಒಳ್ಳೆ ಗುಣಗಳು ಅಂತ ಯಾವ್ದು ಹೇಳ್ದೆ ಅಲ್ವಾ, ನಾವು ಪಡೆದುಕೊಂಡಂತಹ ಪ್ರತಿ ಮನುಷ್ಯ ಜನ್ಮದಲ್ಲಿಯೂ ಕೂಡ ನಾವು ಯಾವಾಗ್ಲೂ ಕೂಡ ಗುಣಗಳನ್ನೇ ನಾವು ಅಕ್ಸೆಪ್ಟ್ ಮಾಡ್ಕೊಳ್ತಾ ಅದೇ ರೀತಿ ನಡ್ಕೊಂಡು ಹೋಗ್ತಾ ಇದ್ರೆ ಮತ್ತೆ ಮತ್ತೆ ಹುಟ್ಟಿ ಬರ್ತೀವಲ್ಲ, ಆವಾಗೆಲ್ಲದನ್ನು ಕೂಡ ಒಂದು ಒಳ್ಳೆಯ ಸಂಸ್ಕಾರ ನಮ್ಮಲ್ಲಿ ಸೇರ್ಕೊಳ್ಳತ್ತೆ.
ಸೊ ಅದಕ್ಕೆ ಸಂಸ್ಕೃತಿ ಅಂತ ಹೇಳ್ತಾರೆ. ಈಗ ಚಿಕ್ಕ ಚಿಕ್ಕ ಮಕ್ಕಳನ್ನ ನೋಡು, ಇಷ್ಟ್ ಚಿಕ್ಕ ವಯಸ್ಸಿನಲ್ಲೇನೇನೆ ಎಷ್ಟು ಚೆನ್ನಾಗಿ ತಂದೆ ತಾಯಿಗಳು ಹೇಳಿದ್ ಮಾತ್ ಕೇಳ್ತಾನೆ. ನೀನು ನೀನು ಅಂದ್ರೆ ನಿಮ್ಮಪ್ಪ ಅಂತ ಹೇಳ್ತೀಯ, ನೋಡ್ ಕಲ್ತ್ಕೋ ಅಂತ ಕೆಲವು ಪೇರೆಂಟ್ಸ್ ಕೆಲವರಿಗೆ ಹೇಳ್ತಾ ಇರ್ತಾರೆ. ಅಂದ್ರೆ ಏನು, ಅವರು ಈ ತರನೇ ಜನ್ಮತಃ ಒಳ್ಳೆ ಸಂಸ್ಕಾರ ಪಡ್ಕೊಂಡ್ ಬಂದಿದ್ದಾರೆ, ಒಳ್ಳೆ ಸುಸಂಸ್ಕೃತ ಮನೆತನದಲ್ಲೂ ಹುಟ್ಟಿದ್ದಾರೆ. ಪೇರೆಂಟ್ಸು ಅದೇ ರೀತಿ ಅದನ್ನ ಇನ್ನೂ ಪೋಷಣೆ ಮಾಡಿ ಪುಷ್ಟೀಕರಿಸ್ತಾರೆ. ಅದನ್ನ ನೋಡಿ ಬೇರೆಯವ್ರಿಗೆ ಅವರ ಆದರ್ಶವಾಗ್ತಾರೆ. ಅದು ಸಂಸ್ಕೃತಿ ಅಂತ ಅನ್ಸತ್ತೆ. ಅಷ್ಟಕ್ಕೂ ಕೂಡ ಸಂಸ್ಕೃತಿ ಅಂದ್ರೆ ಅದೊಂದು ಆತ್ಮ ಶಿಕ್ಷಣ ಅನ್ನೋದೇ ಬೆಸ್ಟ್ ವರ್ಡ್. ಆತ್ಮ ಶಿಕ್ಷಣ ಗೊತ್ತಾಯ್ತಾ? ಮನಸ್ಸು ಬುದ್ಧಿಗಳ ವ್ಯಾಪಾರ ಅಲ್ಲ ಇದು, ಮನಸ್ಸು ಬುದ್ಧಿಗಳನ್ನ ಮೀರಿದ್ದು ಆತ್ಮ ಶಿಕ್ಷಣ. ಅಂದ್ರೆ ನಮ್ಮಲ್ಲಿ ಇರತಕ್ಕಂತಹ ಸೋಲ್ ಅಂತ ಏನ್ ಹೇಳ್ತೀವಿ, ಸಾಮಾನ್ಯ ಭಾಷೆನಲ್ಲಿ ಪ್ರಾಣ, ಜೀವ, ಒಂದು ಚೇತನಾ ಶಕ್ತಿ, ಸ್ಪಿರಿಟ್, ವೈಟಲ್ ಫೋರ್ಸ್ ಅಂತ ಏನ್ ಹೇಳ್ತೀವಲ್ಲ, ಆ ಆತ್ಮ ಅಂತ ಅದೇನೇನೆ. ಈ ಆತ್ಮ ಇರೋದ್ರಿಂದಲೇ ನಾವು ಬದುಕಿದೀವಿ, ಹೌದಲ್ವಾ? ಯಾರು ಸತ್ತೋಗ್ಬಿಟ್ಟಾಗ ಏನಾಗತ್ತೆ, ಅದು ಹೊರಗಡೆ ಹೊಟ್ಟೋಗ್ಬಿಡುತ್ತೆ. ಅವಾಗ ಓ ಪ್ರಾಣ ಹೋಯ್ತು, ಪ್ರಾಣ ಬಿಟ್ಬಿಟ್ರು, ಸತ್ತೋಗ್ಬಿಟ್ರು ಅಂತ ಹೇಳ್ತೀವಿ. ಅದು ಇರೋದಕ್ಕೇನೇನೆ ಇವತ್ ನಾವು ಬದುಕಿರೋದಲ್ದಲೆ ನಾವು ಬಾಯಿಂದ ಮಾತಾಡ್ತಿದೀವಿ, ಕಣ್ಣಿಂದ ಕಣ್ಣಿಂದ ತಾನೇ ನೋಡೋದು, ಕಿವಿಯಿಂದ ಕೇಳ್ತಾ ಇದೀವಿ, ಕೈ ಕಾಲುಗಳಿಂದ ಓಡಾಡ್ತಿದೀವಿ, ಆಕ್ಷನ್ ಕ್ರಿಯಾತ್ಮಕವಾಗಿ ಮಾಡ್ತಿದೀವಿ. ಅದೇನು ಇಲ್ಲ ಹೋಗ್ಬಿಡ್ತು ಅಂದ್ರೆ ಹಿಂಗೆ ಅಷ್ಟೇನೇನೆ. ಆದ್ರಿಂದ ಅದು ಇಂಪಾರ್ಟೆಂಟು ನಮಗ್. ಮುಖ್ಯವಾಗಿ ಮನಸ್ಸು ಬುದ್ಧಿಗಳನ್ನು ಮೀರಿದ್ದು ಅದ ಆತ್ಮ, ಅದಕ್ಕೆ ಸರಿಯಾದ ಸಂಸ್ಕಾರ ಆಗ್ಬೇಕು. ಅದು ಎಲ್ಲಿದೆ ಅಂದ್ರೆ ಈ ಹೃದಯದಲ್ಲಿದೆ ಅಂತ ಹೇಳ್ತಾರೆ. ಅದು ನಿಮ್ಗೆ ಸುಮ್ಮನೆ ಜಸ್ಟ್ ತಿಳ್ಕೊಂಡಿರಿ, ಸ್ವಲ್ಪ ಇದರಲ್ಲೇ ನೀವು ಇನ್ವಾಲ್ವ್ ಆಗಿದ್ರೆ ದೊಡ್ಡವರಾಗ್ತಾ ಆಗ್ತಾ ಗೊತ್ತಾಗತ್ತೆ. ನಮ್ಗೆ ಮೂರು ತರ ಶರೀರ ಇದೆ. ಅಯ್ಯೋ ಇಲ್ಲ ಮ್ಯಾಮ್ ಒಂದೇ ತರ ಅಂತ ಹೇಳ್ಬೇಡಿ. ಅದು ಏನಂದ್ರೆ ಅಧ್ಯಾತ್ಮದಲ್ಲಿ ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ ಅಂತಿದೆ. ಈ ಸ್ಥೂಲ ಶರೀರ ಅಂದ್ರೆ ಗ್ರಾಸ್ ಬಾಡಿ ಅಂತ, ರಕ್ತ, ಮೂಳೆ, ಮಾಂಸ, ಮಜ್ಜೆ, ಶುಕ್ಲ, ವೀರ್ಯ, ಮೇಧಸ್ಸು, ಈ ತರದ್ರಿಂದೆಲ್ಲ ಆಗಿದೆ. ಅಂದ್ರೆ ಬಾಡಿ ಅನಾಟಮಿ ಗೊತ್ತಲ್ಲ, ಕತ್ತರಿಸಿದ್ರೆ ಕುಯ್ದ್ರೆ ಎಲ್ಲ ರಕ್ತ, ಮೂಳೆ, ಮಾಂಸ ಎಲ್ಲ ಗೊತ್ತಾಗ್ತದೆ. ಈ ಸೂಕ್ಷ್ಮ ಶರೀರ ಅಂತಿದೆಯಲ್ಲ, ಅದರಲ್ಲಿ ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ಅಂತಿದೆ. ಅದ್ ಕಾಣೋದಿಲ್ಲ, ಸೂಕ್ಷ್ಮವಾಗಿದ್ದು. ನೀವು ಸೂಕ್ಷ್ಮ ವಸ್ತುಗಳನ್ನ ನೋಡ್ಬೇಕಾದ್ರೂ ಕಣ್ಣಿಂದ ಹಿಂಗ್ ನೋಡಿದ್ರೆ ಕಾಣುತ್ತಾ? ಕಾಣುತ್ತಾ? ಏನು ಎಲ್ಲ ಹಿಂಗ್ ಹಿಂಗ್ ಅಂತೀರಾ, ಹಿಂಗ್ ಹಿಂಗ್ ಅಂತೀರಾ? ಮಾತಿದೆ ಅಲ್ವಾ, ಮಾತಾಡ್ಬೇಕು, ಕಾಣಿಸಲ್ಲ. ಈ ಕಣ್ಣಿಗೆ ಕಾಣ್ದಲ್ಲೇ ಇರೋ ವಸ್ತು ನೋಡ್ಬೇಕಾದ್ರೆ ಏನು ಉಪಯೋಗಿಸ್ತೀವಿ?
ಮೈಕ್ರೋಸ್ಕೋಪ್. ಮೈಕ್ರೋ ಸೂಕ್ಷ್ಮ ದರ್ಶಕ ಯಂತ್ರ ಅಂತ ಮೈಕ್ರೋಸ್ಕೋಪ್ ನ ಉಪಯೋಗಿಸ್ತೀವಿ. ಅವಾಗ ಬ್ಯಾಕ್ಟೀರಿಯಾಸ್ ಎಲ್ಲ ಕಾಣುತ್ತಲ್ವಾ, ಹಾಗೆ ಈ ಸೂಕ್ಷ್ಮ ಶರೀರ ಅನ್ನೋದು ಒಳಗಿದೆ, ನಮಗ್ ಗೊತ್ತಾಗಲ್ಲ. ಯಾವ ಮೈಕ್ರೋಸ್ಕೋಪ್ ಹಾಕಿದ್ರು ಅದ್ ಕಾಣಲ್ಲ. ಭಗವಂತನ ಸೃಷ್ಟಿನೇ ಆ ರೀತಿ ಇದೆ. ಅದ್ರಲ್ಲಿ ಮನಸ್ಸು, ನಮ್ ಮೈಂಡ್ ಇದೆ. ಮನಸ್ಸು ಎಲ್ಲಿದೆ ಅಂದ್ರೆ ಇಲ್ಲಿದೆ ಅಂತಾರೆ, ಬುದ್ಧಿ ಎಲ್ಲಿದೆ ಅಂದ್ರೆ ಇಲ್ಲಿ ಅಂತಾರೆ. ಒಟ್ನಲ್ಲಿ ಅದ್ ಬಾಡಿನಲ್ಲಿದೆ. ನಾವ್ ಹೇಳೋದೇನು ಅಂದ್ರೆ ಇಡೀ ಶರೀರದಲ್ಲೇ ಮನಸ್ಸು ಬುದ್ಧಿಗಳಿದೆ. ಅದು ನಮ್ಗೆ ಪ್ರಚೋದಿಸುತ್ತೆ. ಪ್ರಚೋದನೆಗೆ ಕಾರಣ ಒಳಗಿರುವ ಚೇತನಾ ಶಕ್ತಿ, ಆ ಸ್ಪಿರಿಟ್, ಆ ಎನರ್ಜಿ ಅನ್ನೋದು ಅದು ಪುಷ್ ಮಾಡತ್ತೆ, ಅದು ಇಂಬು ಕೊಡತ್ತೆ. ಒಂಥರ ಈಗ ಸೈಕಲ್ಲಿಗೆ ಬ್ಲೋ ಹೊಡಿಬೇಕಾದ್ರೆ ಹಿಂಗ್ ಹೊಡಿತೀವಿ ಅಲ್ವಾ, ಪುಸ್ ಪುಸ್ ಅಂತ ಹೊಡಿತೀವಲ್ವಾ, ಅವಾಗ ತಾನೇ ಅದು ಆ ಚಕ್ರ ದಪ್ಪ ಆಗ್ತಾ ಬರೋದು. ಹಾಗೆ ಅದೆಲ್ಲ ಸುಮ್ನಿರು, ಮುಂದೆ ಕುತ್ಕೋ, ನೀನ್ ಹಿಂದೆ ಕುತ್ಕೋ, ಕಿತ್ತಾಪತಿ ಮಾಡಕೂಡ್ದು, ಎದುರುಗಡೆನೆ ಇದೀನಿ, ಅಷ್ಟು ಧೈರ್ಯ. ಮ್ಯಾಮ್ ಬೇರೆ ಹೇಳಿದ್ದಾರೆ ಸುಮ್ನೆ ಕುತ್ಕೋಬೇಕೆಲ್ಲ, ನಮ್ ಶಾಲೆ ಮಕ್ಳು ಒಳ್ಳೆಯವರು ಅಂತ ತೋರ್ಸ್ಕೋಬೇಕು ಅಂತ. ಯಾಕೆ ಬೇಜಾರಾದ್ರೆ ಎದ್ದು ಹೋಗ್ಬೋದು, ಹೋಗ್ತೀಯಾ? ಕೈ ಬಿಡು ಅದನ್ನ, ಸರಿಯಾಗಿ ಕುತ್ಕೋ. ಎಷ್ಟು ಒಳ್ಳೊಳ್ಳೆ ವಿಚಾರ. ಸರಿ, ಇವಾಗ ಏನಾಗಿದೆ, ಆ ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ, ನಾನ್ ಫಸ್ಟ್ ರ್ಯಾಂಕ್ ಬಂದೆ, ನನ್ನ ಹತ್ರ ಅದಿದೆ ಅಂತ ಎಲ್ಲ ಜಂಬ ಹೊಡ್ಕೋತೀವಲ್ಲ, ಅದಕ್ಕೆಲ್ಲದೂನು ಕೂಡ ಕಾರಣ ನಮ್ಮ ಮನಸ್ಸು. ಅದೆಲ್ಲ ಸೂಕ್ಷ್ಮ ಶರೀರದಲ್ಲಿದೆ. ಕಾರಣ ಶರೀರ ಅಂತನೂ ಒಂದಿದೆ, ಅದ್ರ ಹಿಂದೆ ಈ ಆತ್ಮ ಅನ್ನೋದಿದೆ. ಅದ್ ಯಾರಿಗೂ ಗೊತ್ತಾಗಲ್ಲ, ಭಗವಂತನಿಗೆ ಮಾತ್ರ. ಜಸ್ಟ್ ವಿಷಯ ತಿಳ್ಕೊಂಡು ನಂಬ್ಕೊಂಡ್ರೆ ನಮಗದು ಗೊತ್ತಾಗತ್ತೆ. ಸೊ ಒಟ್ನಲ್ಲಿ ಈ ಆತ್ಮ ಶಿಕ್ಷಣ, ನಮ್ಮ ಆತ್ಮಕ್ಕೆ ಒಳ್ಳೆ ಶಿಕ್ಷಣ ಬೇಕು, ಅರ್ಥಾತ್ ಸಂಸ್ಕಾರ ಬೇಕು, ಅದಕ್ಕೆ ಸಂಸ್ಕೃತಿ ಅಂತಾರೆ. ಈಗ ನಾವು ಸಂಪ್ರದಾಯ ಅನ್ನೋದ್ ನೋಡೋಣ. ಯಾ ಆಕ್ಚುಲ್ ಆಗಿ ಸಂಸ್ಕೃತಿ ಸಂಪ್ರದಾಯ ಎರಡೂನು ಕೂಡ ಒಂಥರ ಜೋಡಿ ಶಬ್ದ, ಟ್ವಿನ್ ಸಿಸ್ಟರ್ಸ್ ಇದ್ದಂಗೆ. ಇನ್ನೊಂದು ನಿಮ್ಗೆ ಅನ್ನಿಸ್ಬೋದು, ಟ್ವಿನ್ ಸಿಸ್ಟರ್ಸ್ ಅಂತ ಯಾಕಂತೀರಾ, ಟ್ವಿನ್ ಬ್ರದರ್ಸ್ ಅಂತ ಯಾಕೆ ಅನ್ನಲ್ಲ ಅಂತ ಕೇಳ್ಬೋದು. ನಿಮ್ ಮನಸ್ಸಿನಲ್ಲಿ ಬಂತಾ? ಬಂತ ಬಂತು, ಆದ್ರೆ ಹೇಳಕ್ ಆಗ್ಲಿಲ್ಲ ಅಲ್ವಾ? ಆಯ್ತು, ಟ್ವಿನ್ ಬ್ರದರ್ಸ್ ಅನ್ಕೊಳ್ಳಿ, ಟ್ವಿನ್ ಸಿಸ್ಟರ್ಸ್ ಅನ್ಕೊಳ್ಳಿ. ಸಂಸ್ಕೃತಿ ಸಂಪ್ರದಾಯ ಎರಡೂನು ಕೂಡ ಜೋಡಿ ಶಬ್ದ. ಸಂಸ್ಕೃತಿ ಅಂದ್ರೆ ಏನ್ ಹೇಳಿದೆ? ಸಂಸ್ಕೃತಿ ನೀವೇನ್ ಜ್ಞಾಪಕ ಇಟ್ಕೋಬೇಕು? ಸಂಸ್ಕಾರದಿಂದ ಸಂಸ್ಕೃತಿ ಬರುತ್ತೆ. ಸಂಸ್ಕಾರ ಅಂದ್ರೆ ಒಳ್ಳೆ ಗುಣಗಳನ್ನ ನಾವು ರೂಢಿಸ್ಕೊಳ್ಳೋದು ಮನುಷ್ಯರಾಗಿ ಹುಟ್ಟಿದಾಗ, ಅದರಂತೆನೇನೆ ಕಡೆ ಉಸಿರಿರೋ ತನಕ ಅದರನ್ನೇ ರೂಢಿಸ್ಕೊಂಡ್ ಬರೋದು. ಮತ್ತೆ ಅದು ಆತ್ಮ ಶಿಕ್ಷಣ. ಇಷ್ಟು ತಿಳ್ಕೊಂಡ್ರೆ ಸಾಕು. ಸಂಸ್ಕೃತಿ ಅಂದ್ರೆ ಒಂಥರ ಬೆಸ್ಟ್ ಎಕ್ಸ್ಪ್ಲನೇಷನ್. ಸಂಪ್ರದಾಯ ಅಂದ್ರೆ ಸಂಪ್ರ ಅನ್ನೋದು ಒಂದು ಉಪಸರ್ಗ, ಸಂಸ್ಕೃತ ಶಬ್ದ ಅದು. ಆ ಉಪಸರ್ಗ ಅಂದ್ರೆ ಪ್ರಿಪೊಸಿಷನ್ ಅಂತ. ಸೊ ಅದನ್ನ ದಾ ಅನ್ನೋ ಧಾತುಗೆ ಹಾಕಿದರೆ ದಾ ದದಾತಿ ದತ್ತೆ ಅಂದ್ರೆ ಟು ಗಿವ್ ಅಂತ. ಸಂಪ್ರದಾನ.
ದಾಯ ಅಂದ್ರೆ ಕೊಡೋದು, ಚೆನ್ನಾಗಿ ಕೊಡುವುದು ಅಂತ. ಏನ್ ಚೆನ್ನಾಗ್ ಕೊಡೋದು ಅಂದ್ರೆ ನಮ್ಮ ಒಂದು ಸಂಸ್ಕೃತಿಯಲ್ಲಿ, ಭಾರತೀಯ ಸಂಸ್ಕೃತಿಯಲ್ಲಿ ಕೆಲವು ವಿಚಾರಗಳು, ಆಚಾರಗಳು ಎಲ್ಲ ಪರಂಪರೆಯಾಗಿ ಜನರೇಷನ್ ಟು ಜನರೇಷನ್ ನಮ್ ತಂದೆ ತಾಯಿ ಫಾಲೋ ಮಾಡ್ತಿದ್ರು, ನಾವು ಫಾಲೋ ಮಾಡ್ತೀವಿ, ನಮ್ ಮಕ್ಕಳಿಗೂ ಅದೇ ಹೇಳ್ಕೊಡ್ತೀವಿ, ಅವರು ಫಾಲೋ ಮಾಡ್ತಾ ಇದ್ದಾರೆ. ಅವ್ರ ಮಕ್ಕಳು ಅಂದ್ರೆ ಗ್ರ್ಯಾಂಡ್ ಚಿಲ್ಡ್ರನ್ ಮತ್ತೆ ಗ್ರೇಟ್ ಗ್ರ್ಯಾಂಡ್ ಚಿಲ್ಡ್ರನ್ ಎಲ್ಲರೂ ಅದೇ ಫಾಲೋ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಏನ್ ಹೇಳ್ತೀವಿ, ಅದು ಪರಂಪರೆಯಾಗಿ ಈ ರೀತಿ ಕೆಲವು ಆಚಾರ ವಿಚಾರಗಳು ಕೊಡಲ್ಪಟ್ಟಿದೆ, ಅದಕ್ಕೆ ಸಂಪ್ರದಾಯ ಅಂತಾರೆ. ನಮ್ಮ ಭಾರತ ದೇಶ ಒಂದು ಧರ್ಮಯುಕ್ತವಾಗಿರಲಿ, ಸಂಸ್ಕೃತಿ ಸಂಪ್ರದಾಯಗಳನ್ನು ಆಚರಣೆಗೆ ತರೋದ್ರಲ್ಲಾಗ್ಲಿ ಮೊಟ್ಟ ಮೊದಲ ದೇಶ ಅಂತ ವಿಶ್ವಾದ್ಯಂತ ಪ್ರಖ್ಯಾತವಾಗಿದೆ ನಮ್ಮ ಭಾರತ ದೇಶ. ಅದಕ್ಕೆ ಫಾರಿನ್ಗೆ ಹೋದ್ರೂ ಕೂಡ ಇಂಡಿಯನ್ ಕಲ್ಚರ್, ಆ ಮತ್ತೆ ಇದು ಅವರ ಒಂದು ಸಂಸ್ಕೃತಿ ಸಂಪ್ರದಾಯ ಅಂತ ಒಂಥರ ಎಷ್ಟು ಹೆಗ್ಗಳಿಕೆಯಿಂದ ಎಲ್ಲ ಹೇಳ್ಕೊಳ್ತಾರೆ. ಈಗ ಅವ್ರೇನೋ ಹೇಳ್ಕೊತಾರೆ, ಇದು ಅವ್ರಿಗೆ ಇಷ್ಟ ಆಗತ್ತೆ, ಅವರೆಲ್ಲ ಬಂದು ಸೀರೆ ಉಟ್ಕೊಂಡು ಕುಂಕುಮದ್ ಬೊಟ್ಟಿಟ್ಕೊಂಡು ಎಲ್ಲಾ ಮಾಡ್ತಾರೆ. ನಾವು ಅಲ್ಲಿಗೆ ಹೋದ್ರೆ ಇರೋದನ್ನೆಲ್ಲ ಬಿಟ್ಬಿಟ್ಟು ಪ್ಯಾಂಟು ಶರ್ಟು ಚಡ್ಡಿ ಎಲ್ಲ ಹಾಕೋತಾರೆ ಲೇಡೀಸು. ಓ ಅಲ್ಲಿ ಕಲ್ಚರು ಅಂತ ಇಷ್ಟ ಪಡ್ತಾರೆ. ಯಾವ ದೇಶಕ್ ಹೋಗಿ ಎಲ್ಲೇ ಇರಿ, ನಾವು ಏನ್ ಹುಟ್ಟು ಬಂದಾಗ್ನಿಂದ ಕಲ್ತಿದೀವಿ ಅದು ನಾವು ಅದನ್ನ ಪ್ರತಿನಿಧಿಸ್ಬೇಕು, ಅದಕ್ಕೊಂದು ಗೌರವ ತರ್ಬೇಕು, ಅದರಿಂದ ನಮಗೂ ಗೌರವ, ಅದೊಂದು ರೆಸ್ಪೆಕ್ಟ್ ಬರುತ್ತೆ. ಓ ಅವ್ರು ಈ ತರ ಆ ತರ ಅಂತ ಅನ್ಕೊಂಡು ಅವಾಗ ಅದರಿಂದ ನಮಗೊಂಥರ ತುಂಬಾ ಹೆಮ್ಮೆಯ ಭಾವ ಆವಿರ್ಭವಿಸತ್ತೆ ಅಂತ ಅಂತ ಅನ್ಬಿಟ್ಟು. ಸೊ ಇವಾಗೆಲ್ಲ ಹೇಳಿದ್ದೆ ಕೇಳ್ತಾ ಇದ್ದೀರಾ, ಸಂಸ್ಕೃತಿ ಸಂಪ್ರದಾಯ ಅಂತ ಹೇಳಿದ್ವಿ. ಇವಾಗ ನಾವು ನೋಡ್ಬೇಕಾಗಿದೆ ಮನೆ ಅಂದ್ರೇನು, ಕುಟುಂಬ ಅಂದ್ರೇನು ಅಂತ ತಗೋಬೇಕಾಗಿದೆ. ಇದೆಲ್ಲ ಬೇಸಿಕ್ ಫೌಂಡೇಶನ್. ಇವಾಗ ಇದೊಂದು ರೂಮ್ ಕಟ್ಬೇಕಾದ್ರೆ ಇದಕ್ಕೆಲ್ಲ ಫೌಂಡೇಶನ್ ಹಾಕಿ ಪಿಲ್ಲರ್ ಸೇರ್ಸಿದ್ದಾರೆ ನೋಡಿ, ಆ ಪಿಲ್ಲರ್ಸ್ ಮೇಲೆ ಇದ್ ಮೇಲ್ಗಡೆ ರೂಫ್ ನಿಂತಿದೆ. ಅದ್ರಿಂದ ಈ ರೀತಿಯ ಕೆಲವು ಶಬ್ದಗಳನ್ನ ನಾವು ತಿಳ್ಕೊಂಡ್ಬಿಟ್ರೆ ಆಮೇಲೆ ನಾವು ವಿಷಯಗಳನ್ನ ತಗೊಳ್ತಾ ಹೋದ್ರೆ ನಿಮ್ಗೇನು ಅಂತ ಗೊತ್ತಾಗತ್ತೆ, ಹೌದಲ್ವಾ? ಸರಿ, ಈಗ ನಾವು ಮನೆ ಕುಟುಂಬ ಅನ್ನೋದ್ ನೋಡ್ಬೇಕು. ಅದಕ್ಕೋಸ್ಕರನೇ ಈಗ ಎಲ್ಲಾರು ನನ್ ಮಾತೆ ಕೇಳ್ತಿದ್ದೀರಾ, ನಿಮ್ ಬಾಯಿಂದನೂ ಕೆಲವು ಮಾತುಗಳು ಬರ್ಬೇಕು. ಸೊ ಅದಕ್ಕೆ ಒಂದು ಭಗವಂತನ ಸ್ಮರಣೆ ಮಾಡ್ಬಿಡೋಣ, ರೈಟ್? ಶ್ರೀ ಕೃಷ್ಣ ಗೋವಿಂದ ಹರೇ ಮುರಾರೇ, ಕೃಷ್ಣ ಗೋವಿಂದ ಹರೇ ಮುರಾರೇ, ಹೇ ನಾಥ ನಾರಾಯಣ ವಾಸುದೇವ,
ಹೇ ನಾಥ ನಾರಾಯಣ
ಎಲ್ಲಾರು ಬಾಯ್ ಬಿಟ್ಟು ಹೇಳ್ಬೇಕು, ಯಾರೋ ಹೇಳ್ತಾರೆ ಅಂತ ಬರೀ ಲಿಪ್ ಮೂಮೆಂಟ್ ಮಾಡಕೂಡ್ದು. ಯಾಕೆ ಅಂದ್ರೆ ಯಾರು ಬಾಯ್ ಬಿಟ್ಟು ಭಗವಂತನ ಸ್ಮರಣೆ ಮಾಡ್ತಾರೋ ಭಗವಂತ ಏನ್ ಮಾಡ್ತಾನೆ, ಮೇಲ್ಗಡೆ ಕೂತಿರ್ತಾನೆ ಭಗವಂತ ಅಂತೀವಲ್ಲ, ಹಿಂಗ್ ನೋಡ್ತಾ ಇರ್ತಾನೆ, ಯಾರ್ಯಾರು ನನ್ನ ಹೆಸರು ಹೇಳ್ತಾ ಇದಾರೆ, ಆದ್ರೂನು ನೀವೇನೇನ್ ಮನಸ್ಸಿನಲ್ಲಿ ಕೇಳ್ಕೊತೀರೋ ಅದನ್ನು ಕೊಡ್ತಾನೆ, ನೀವು ಕೇಳದಿದ್ರು ಕೊಡ್ತಾನೆ ಅಂದ್ರೆ ಒಳ್ಳೇದ್ ಮಾಡ್ತಾನೆ ಅಂತ. ಯಾಕೆ ಅಂದ್ರೆ ಇದಕ್ಕೊಂದ್ ಕೊಟೇಶನ್ ಹೇಳ್ಬೋದು, crying baby only gets the milk. ಅಳೋ ಮಗುಗ್ ತಾನೇ ತಾಯಿ ಹಾಲ್ ಕೊಡೋದು. ಅಳ್ದಲೇ ಇದ್ರೆ ಅಯ್ಯೋ ಬಿಡು ಆಟ ಆಡ್ಕೊಂಡಿದೆ ಅನ್ಕೊಂಡು ರೀ ಗುಂಡಮ್ಮ ರೀ ಗಿರ್ಜಮ್ಮ ಬನ್ನಿ ಪಕ್ಕದ ಮನೇಲಿ ಹೋಗಿ ಹರಟೆ ಹೊಡಿತಿರ್ತಾರೆ. ಅದೇ ಮಗು ಇದ್ರೆ ಯಾವ ಗುಂಡಮ್ಮ ಗಿರ್ಜಮ್ಮ ಬೇಡಪ್ಪ ನನ್ ಮಗು ಅಳ್ತಿದೆ ಅಂತ ಎತ್ಕೊಂಡು ಹಾಲೆಲ್ಲ ಕೊಡ್ತಾಳೆ ಮಾಡ್ತಾಳೆ, ಹೌದಲ್ವಾ? ಹಾಗೆ ನಾವು ಭಗವಂತನ್ ಕೇಳಿದ್ರೆ ಜೋರಾಗ ಅವನಿಗೆ ಒಂದ್ ನಮ್ಮ ಒಂದು ಕೂಗು ಅಳಲು ಆ ಮಾತು ಅವನ ಸ್ಮರಣೆ ಮುಟ್ಟಿದ್ರೆ ನಾವೇನ್ ಕೇಳದಿದ್ರು ಕೊಡ್ತಾನೆ. ಅನ್ನಾಸ್ಕಡ್ ವೇನಲ್ಲಿ ಕೇಳಿದ್ರಂತೂ ಕೊಟ್ಟೆ ಕೊಡ್ತಾನೆ. ಅದಕ್ಕೆ ಎಲ್ರೂ ಬಾಯ್ ಬಿಟ್ಟು ಹೇಳ್ಬೇಕು. ಅಯ್ಯೋ ಸುಸ್ತಾಗ್ ಹೋಗಿದೆ ಅಂತ ಪೇರೆಂಟ್ಸ್ ಆಗ್ಲಿ ಮಾತೆಯರಾಗ್ಲಿ ಮನೇಲೇ ಎಷ್ಟ್ ಹೊಡ್ಕೊಂಡ್ ಹೊಡ್ಕೊಂಡ್ ಸಾಕೈತಿ ಮಕ್ಳ ಹತ್ರ, ಇನ್ನಿಲ್ ಬೇರೆ ಬಂದ್ ಯಾವ ದೇವ್ರು ಏನೋ ಅನ್ಕೊಂಡ್ ನೀವುಗಳಾಗ್ಲಿ ಇವ್ರುನು ಇಷ್ಟ ತನಕ ಎಲ್ಲಾ ಟೆಸ್ಟ್ ಬರ್ದಿದೀವಿ ಏನ್ ಸ್ಮರಣೆ ಮಾಡೋದು ಅನ್ಕೊಂಡ್ ಸುಮ್ನೆ ಏನು ಯಾರೋ ಒಂದಿಬ್ರು ಹೇಳ್ತಾರೆ ಅವ್ರ ಜೊತೆಗೆ ಹಿಂಗೆ ಅಂದ್ರೆ ಎವ್ರಿಬಡಿ ಎಲ್ಲದನ್ನು ಚಾಂಟ್ ಮಾಡ್ಬೇಕು. ಓಕೆ, ಇನ್ನೊಂದ್ಸತಿ ಅಷ್ಟೇ, ಒಂದ್ ಫ್ಯೂ ಸೆಕೆಂಡ್ಸ್. ಶ್ರೀಕೃಷ್ಣ ಗೋವಿಂದ ಹರೇ ಮುರಾರೇ, ಹೇ ನಾಥ ನಾರಾಯಣ ವಾಸುದೇವ, ಶ್ರೀಕೃಷ್ಣ ಗೋವಿಂದ.
ಹರೇ ಮುರಾರೆ ಹೇ ನಾಥ ನಾರಾಯಣ ವಾಸುದೇವ.
ಕರೆಕ್ಟ್. ನಿಮ್ಗೇನೋ ಮನ್ಸಿಗೆ ಬೇಜಾರಾಯ್ತು, ಅಮ್ಮ ಬೈದ್ರು, ಅಪ್ಪ ಬೈದ್ರು, ಅಥವಾ ಟೀಚರ್ ಏನೋ ಬೈದ್ಬಿಟ್ರು. ಯಾಕ್ ಬೈತಾರೆ? ಸುಮ್ ಸುಮ್ನೆ ಯಾರು ಬೈಲ್ಲ, ಏನೋ ತಪ್ಪು ಮಾಡಿರ್ತೀವಿ ಅದಕ್ ಬೈತಾರೆ. ಆದ್ರೂ ಮನ್ಸಿಗೆ ಬೇಜಾರಾದಾಗ ಈ ಸ್ಮರಣೆ ಮಾಡ್ಕೊಂಡ್ಬಿಟ್ರೆ ದೇವ್ರು ಆ ತರ ಭಾವಿಸ್ಕೋಬೇಕು, ಮಗು ನಾನಿದ್ದೀನಿ ಇನ್ಮೇಲ್ ಸರಿಯಾಗಿ ನಡ್ಕೋ ಅಂತ ಏನೋ ಒಂದ್ ಹೇಳ್ದಂಗ ಆಗತ್ತೆ. ಆಮೇಲೆ ಹೌದು ನಂದೇ ತಪ್ಪು, ನಾನ್ ಇನ್ಮೇಲ್ ಚೆನ್ನಾಗ್ ನಡ್ಕೋತೀನಿ ಅಂತ ಆ ರೀತಿ ಒಂದ್ ಭರವಸೆ ಬರುತ್ತೆ. ಅವಾಗ್ಲೆಲ್ಲ ಈ ತರ ಸ್ಮರಣೆ ಮಾಡ್ಬೇಕು, ರೈಟ್? ಸುಮ್ನೆ ಸುಮ್ನೆ ಟೈಮ್ ಪಾಸ್ ಎಲ್ಲ ಹೇಳ್ತಾ ಇರೋದು, ಮಾಡ್ಬೇಕು ಆ ತರ, ಆಯ್ತಾ? ಸರಿ, ಈಗ ಮನೆ ಅಂದ್ರೇನು, ಕುಟುಂಬ ನೋಡೋಣ. ಮನೆ ಅಂತಂದ್ರೆ ಏನು? ಎಲ್ಲ.
ಇರಬೇಡ ಸದ್ಗುಣವ ಬಾಳಿಗದೆ ಭೂಷಣವು.